ಹೊನ್ನೇನಹಳ್ಳಿ ಗ್ರಾಮ ಪಂಚಾಯಿತಿಯ ನೂತನ ಅಧ್ಯಕ್ಷರಾಗಿ ಜಗದೀಶ್ ಪಶುಪತಿ ಅವಿರೋಧ ಆಯ್ಕೆ. ಹೌದು, ಸಾಲಿಗ್ರಾಮ ತಾಲೂಕಿನ ಹೊನ್ನೇನಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರ ಸ್ಥಾನಕ್ಕೆ ಇಂದು ನಡೆದ ಚುನಾವಣೆಯಲ್ಲಿ JDS ಬೆಂಬಲಿತ ಜಗದೀಶ್ ಅವರು ಅಧ್ಯಕ್ಷರಾಗಿ ಅವಿರೋಧ ಆಯ್ಕೆಯಾದರು. ಹಿಂದಿನ ಅಧ್ಯಕ್ಷ ಸರಗೂರು ಶಿವು ಅವರ ರಾಜೀನಾಮೆಯಿಂದ ತೆರವಾಗಿದ್ದ ಸ್ಥಾನಕ್ಕೆ ನಡೆದ ಚುನಾವಣೆಗೆ ಜಗದೀಶ್ ಮಾತ್ರ ನಾಮಪತ್ರ ಸಲ್ಲಿಸಿದರು. ಬೇರೆ ನಾಮಪತ್ರಗಳು ಸಲ್ಲಿಕೆಯಾಗದ ಕಾರಣ ಕೃಷಿ ಎಇಇ ವಿನೋದ್ ಚುನಾವಣೆ ಪ್ರಕ್ರಿಯೆ ಪೂರ್ಣಗೊಳಿಸಿ ಅವಿರೋಧ ಆಯ್ಕೆ ಪ್ರಕಟಿಸಿ ಜಗದೀಶ್ ಅವರಿಗೆ ಅಧಿಕಾರ ವಹಿಸಿಕೊಟ್ಟರು. ಮಾಜಿ ಅಧ್ಯಕ್ಷ ಸರಗೂರು ಶಿವು, ಉಪಾಧ್ಯಕ್ಷೆ ಸುಂದರಮ್ಮ ಸೇರಿದಂತೆ ಹದಿನಾರು ಜನ ಸದಸ್ಯರು ಹಾಜರಿದ್ದರು. ನೂತನ ಅಧ್ಯಕ್ಷ ಜಗದೀಶ್ ಮಾತನಾಡಿ, ಅವಿರೋಧ ಆಯ್ಕೆಗೆ ಸಹಕರಿಸಿದ ಎಲ್ಲ ಸದಸ್ಯರಿಗೆ ಅಭಿನಂದನೆಗಳನ್ನು ಸಲ್ಲಿಸಿದರು. ಹಾಗೂ ತಾಲೂಕಿನ ಮಾಜಿ ಸಚಿವರಾದ ಸಾರಾ ಮಹೇಶ್ ಹಾಗೂ ಮಾಜಿ ಮುಖ್ಯಮಂತ್ರಿಗಳು ಮತ್ತು ಕೇಂದ್ರ ಸಚಿವರೂ ಆದ ಕುಮಾರಸ್ವಾಮಿಯವರ ಆಶೀರ್ವಾದದಿಂದ ಅವರು ನೀಡಿದ ಮಾರ್ಗದರ್ಶನದಂತೆ ಕ್ಷೇತ್ರದ ಸಮಸ್ಯೆಗಳ ಪರಿಹಾರಕ್ಕೆ ಶ್ರಮಿಸುತ್ತೇನೆ ಮತ್ತು ಅಭಿವೃದ್ಧಿ ಕಾರ್ಯಗಳನ್ನು ಹಂತ ಹಂತವಾಗಿ ಕೈಗೊಳ್ಳುತ್ತೇನೆ ಎಂದು ಭರವಸೆ ನೀಡಿದರು. ಚುನಾವಣಾಧಿಕಾರಿ ವಿನೋದ್ ಮಾತನಾಡಿ, ಸದಸ್ಯರು ಮತ್ತು ಅಧ್ಯಕ್ಷರು ಪರಸ್ಪರ ಸಹಕಾರ ಮನೋಭಾವದಿಂದ ಕೆಲಸ ಮಾಡಿದರೆ ಸಾಕಷ್ಟು ಅಭಿವೃದ್ಧಿ ಸಾಧಿಸಿ ಮಾದರಿ ಗ್ರಾಮ ಪಂಚಾಯಿತಿಯನ್ನಾಗಿ ರೂಪಿಸಬಹುದು ಎಂದು ಸಲಹೆ ನೀಡಿದರು. ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ನವೀನ್, JDS ತಾಲೂಕು ಯೂತ್ ಅಧ್ಯಕ್ಷ ಮಧು ಕತ್ತರಳ್, ಇಂಜಿನಿಯರ್ ಹರದನಹಳ್ಳಿ ರಮೇಶ್, ಕುಚೇಲ ಸತೀಶ್, ಸುನೀಲ್, ಮಹೇಂದ್ರ, ಕೃಷ್ಣ, ಕಿರಣ್ ಸೇರಿದಂತೆ JDS ಮುಖಂಡರು ಹಾಜರಿದ್ದರು.
ಮಾತಾಡಿ ಸರ್.
ಇವತ್ತು ಏನು ಹೊನ್ನೇನಹಳ್ಳಿ ಪಂಚಾಯತಿಲಿ ಅಧ್ಯಕ್ಷರ ಚುನಾವಣೆ ಖಾಲಿಯಾಗಿತ್ತು. ಅದರಿಂದ ಇವತ್ತೇನು ಅಧ್ಯಕ್ಷರ ಚುನಾವಣೆ ನಡೀತು. ಈ ಸಂದರ್ಭದಲ್ಲಿ ನಮ್ಮ ಸದಸ್ಯರುಗಳು, ಮಾಜಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಮಾಜಿ ಉಪಾಧ್ಯಕ್ಷರು ಹಾಗೂ ಮಹಿಳಾ ಸದಸ್ಯರು ಎಲ್ಲರೂ ಸಹಕಾರವನ್ನು ಕೊಟ್ಟು, ಪಕ್ಷ ಭೇದವನ್ನು ಮರೆತು ಸಹಕಾರವನ್ನು ಕೊಟ್ಟು ಅವಿರೋಧವಾಗಿ ಆಯ್ಕೆ ಮಾಡಿಕೊಟ್ಟಿದ್ದಾರೆ. ನನಗೆ ಎಲ್ರಿಗೂ ನನ್ನ ತುಂಬು ಹೃದಯದ ಹೃತ್ಪೂರ್ವಕ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೀನಿ ಎಲ್ರಿಗೂ. ಅದೇ ರೀತಿ ನಮ್ಮ ಮಾಜಿ ಮಂತ್ರಿಗಳು ಆದಂಥ ಸಾರಾ ಮಹೇಶಣ್ಣವರು, ಹಾಗೆ ನಮ್ಮ ಮಾಜಿ ಮುಖ್ಯಮಂತ್ರಿಗಳು, ಕೇಂದ್ರ ಸಚಿವರಾದಂಥ ಎಚ್ ಡಿ ಕುಮಾರಸ್ವಾಮಿ ಅವರು, ನಮ್ಮ ರಾಷ್ಟ್ರೀಯ ಅಧ್ಯಕ್ಷರಾದಂಥ ಎಚ್ ಡಿ ದೇವೇಗೌಡರು, ಇವರೆಲ್ರಿಗೂ ಈ ಸಂದರ್ಭದಲ್ಲಿ ಅಭಿನಂದನೆ ಸಲ್ಲಿಸ್ತೀನಿ. ಹಾಗೆಯೇ ಅವರು ತೋರ್ಕೊಟ್ಟಂಥ ದಾರಿಯಲ್ಲಿ ಮತ್ತೆ ನಮ್ಮ ಗ್ರಾಮಗಳು ಅಭಿವೃದ್ಧಿಗೆ ಶ್ರಮಿಸ್ಕರಂಡಿ ಇರ್ಬೋದು, ವಿದ್ಯುತ್ ಶಕ್ತಿ ಇರ್ಬೋದು, ಕೊಡುವಂಥ ಕೆಲಸಗಳನ್ನ ನಾವು ಪಂಚಾಯತಿಯಿಂದ ಮಾಡ್ತೀವಿ, ಅಭಿವೃದ್ಧಿ ಮಾಡ್ತೀವಿ ಅಂತ ಹೇಳಿ ಈ ಸಂದರ್ಭದಲ್ಲಿ ನಾನು ಎರಡು ಮಾತನ್ನು ಅವಕಾಶ ಮಾಡಿದ್ದಕ್ಕೆ ಎಲ್ರಿಗೂ ಅಭಿನಂದನೆ ಸಲ್ಲಿಸ್ತೀನಿ.
ಹಂಗೆ ನಿಂತು ಹೊನ್ನೇನಹಳ್ಳಿ ಗ್ರಾಮ ಪಂಚಾಯತಿಗೆ ಜನರಲ್ ಕೆಟಗರಿ ಏನು ಅನೌನ್ಸ್ ಆಯಿತು, ಅದ್ರದ್ದು ಅದೇ ಅದ್ರ ಥರ ನಾವು ಮೊದಲನೇ ಬಾರಿ ಆದಾಗ ನಮ್ಮ ನಾಯಕರು ಸಾರಾ ಮಹೇಶ್ ಅಣ್ಣನವರ ಮಾರ್ಗದರ್ಶನದಂತೆ ನಾವು ಎರಡು ಭಾಗ ಎರಡು ಅವಧಿಯನ್ನು ವಿಸ್ತರಣೆ ಮಾಡ್ಕೊಂಡಿದ್ದೆವು. ಮೊದಲನೇ ಅವಧಿ ನಾನಾಗಿದ್ದೆ, ಎರಡನೇ ಅವಧಿ ನಮ್ಮ ಜಗಣ್ಣನವ್ರಿಗೆ ಆಗಬೇಕು ಅಂತೇಳಿ ಸಾರಾ ಮಹೇಶಣ್ಣವ್ರ ಮಾರ್ಗದರ್ಶನ ನೀಡಿ ಅವ್ರ ಮಾರ್ಗದರ್ಶನದಂತೆ ನನ್ನ ಅವಧಿ ಮುಗಿದ ನಂತರ ನಾನು ರಾಜೀನಾಮೆ ಕೊಟ್ಟು ಎರಡನೇ ಅವಧಿ ಜಗಣ್ಣನವ್ರನ್ನ ಆಯ್ಕೆ ಮಾಡಿದ್ದೀವಿ. ನೂತನ ಅಧ್ಯಕ್ಷರಿಗೆ ನಾನು ಗೌರವ ಸಮರ್ಪಣೆ ಮಾಡ್ತೇನೆ.